Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ರಸ್ತೆಯಲ್ಲಿನ ತಗ್ಗುಗಳಿಂದ ಸುಸ್ತಾದ ವಾಹನ ಸವಾರರಿಗೆ ಪರಿಹಾರ ಕಲ್ಪಿಸಿದ ಪೊಲೀಸ್ ಇಲಾಖೆ. ರಸ್ತೆಯಲ್ಲಿ ಗುಂಡಿಗಳು ತುಂಬಿಕೊಂಡಿರುವುದರಿಂದ ನಿತ್ಯ ವಾಹನ ಸವಾರರು ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಾ ಸಂಚಾರ ಮಾಡುತ್ತಿದ್ದರು. ಆದರೆ ಇದೀಗ ಲಕ್ಷ್ಮೇಶ್ವರ ಪೊಲೀಸ್ ಸಿಬ್ಬಂದಿ ವರ್ಗದವರು ಮಾಡಿರುವ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದಿಂದ ಲಕ್ಷ್ಮೇಶ್ವರ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನು ಪೊಲೀಸ್ ಸಿಬ್ಬಂದಿಗಳಾದ ಎಎಸ್ಐ ಯಲ್ಲಪ್ಪ ದೊಡ್ಡಮನಿ, ಪೇದೆಯಾದ ಮಲ್ಲಿಕಾರ್ಜುನ ವಡ್ಡರ ಸೇರಿಕೊಂಡು ಗುಂಡಿಗಳನ್ನು ಮುಚ್ಚಲು ಮುಂದಾಗಿದ್ದು ಶ್ಲಾಘನೀಯ ಎಂದು ಸಿಪಿಐ ನಾಗರಾಜ್ ಮಡಳ್ಳಿ ಹಾಗೂ ಪಿಎಸ್ಐ ಇರಣರತಿ ಸಿಬ್ಬಂದಿಗಳಿಗೆ ಹರ್ಷ ತುಂಬಿದ್ದಾರೆ.
ಗಾಡಿ ಬಂದಿದ್ದಲ್ಲ ಸಾಕು ನಮ್ಗ. ಬಾ ಈ ಕಡೆ, ಇದು
ಹಾಂ ಸರ್. ನಾ ತಗೊಂಡು.
ಗಾಡಿ ಹೋಗ್ಬಿಡ ಭಯ, ಇಲ್ಲೇ ದೂರ ಬಿಡ. ನಾನು ಹತ್ರ ಕೂತ್ ಹೋಗೋದಿಲ್ಲ.
Bureau report Shashidhar Sirasangi, Pratidhwani Kannada digital media, Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.